ಏಯ್ ಶ್ ಬಾ ಅನ್ಬೇಕು ಮತ್ತೆ.
ಅನ್ನ ಅನ್ನು.
ನಂಗೆ ಅನ್ನಕ್ಕೆ ಹೋದು ಹಾಯ್ ಇಷ್ಟ ಬರ್ತದೆ.
ಹ್ಞೂ.
ಹಾಯ್.
ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಯಾವಾಗ ಬಂದೀವಿ?
<laughs> ಪ್ಯಾಟ್ಯಾಗ ಹೊಂಟೀವಿ ಅನ್ಬೇಕು.
ಆಟಾಗಂತೀವಿ ನೋಡಿದೆ.
ಹಾಂ, ಇಲ್ಲಿ ನೋಡ್ರಿ, ವೈದಿಕನು ಸಣ್ಣಾಗಿರ್ತಾಗಿಂದ ಇವ ರಿಂಗ್ ಅದಾವು, ಚೇಂಜ್ ಮಾಡಿಲ್ಲ. ಸೊ ಈಗ ಸ್ಟೋನ್ ಹಾಕ್ಸಕ್ಕೆ ಹೊಂಟೀವಿ. ಬರೀ ಈಗ ಹೆಂಗಿರ್ತಾನೆ ನೋಡ್ರಿ, ಆಮೇಲೆ ಸ್ಟೋನ್ ಹಾಕಿದ್ಮೇಲೆ ಹೆಂಗೆ ಆಗ್ತಾನೆ ನೋಡ್ರಿ. ಇವ ಹಾಕಿದಕ್ಕೆ ಅವಂಗೆಲ್ಲರೂ ಹುಡುಗಿ ಹುಡುಗಿನ ಅಂತಾರು. ಸೊ ಅದಕ್ಕೆ ಚೇಂಜ್ ಮಾಡಕ್ಕೆ ಹೊಂಟೇವು. ಅವ್ನು ಸ್ಕೂಲಿಗೆ ಹೋಗತ್ತಾನಲ್ಲ, ಈಗ ಸ್ವಲ್ಪ ದೊಡ್ಡವ ಆಗ್ಯಾನ, ಅದ್ರ ಸಂಬಂಧ ಇವ್ನು ಚೇಂಜ್ ಮಾಡಿ ಸ್ಟೋನ್ ಹಾಕತ್ತೇವಿ. ಬರ್ರಿ ಹೋಗುನ್. ಯಾರು ಇಲ್ಲ ನೋಡ್ರಿ ಇಲ್ಲಿ. ಅವ್ರು ಇರ್ಬೇಕ್ರಿ ಅಲ್ಲಿ ಊದದು ಮರಾತಾರಲ್ಲ, ಏನ ಅಲ್ಲಿ ಕುಂತಾರ ಅವ್ರು ಅದಾರ.
ಹಲೋ, ಹಾಂ ಕಳಾತಿ ಏನಾಗತ್ತಿ?
ಗಪ್ರಿ.
ಸುಮ್ಮ ಹೇಳೋದು.
ಹ್ಞೂ, ಗಪ್ ಹೋತ್ ಹೋತ್ ನೋಡೋನು. ಏ, ಕೈ ತೆಗೀರಿ ನೀವು, ಹೆಂಗೆ ಕಾಣತಾನು?
ಎಂಟು ಕೊಟ್ಬಿಡ್ರಿ ಒಂದ್ಸರಿ.
ಹೋಯ್ತು, ಫೋಟೋ ತೆಗಿಲಿ ಒಂದು. ಸ್ಮೈಲ್ ಮಾಡು, ಸ್ಮೈಲ್.
ಬಂದತ್ ಬಂದತ್. ಇವ್ರು ಯಾರು ಇವ್ರು ಯಾರು ಇವ್ರು?
ಇಲ್ಲಿ ಗಪ್.
ಏ ಏ ಏ ಏ, ಬಂದತ್ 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 ಬಂದತ್.
ಅನ್ನತ್ತಾರ್ರಿ. ನಾ ಹಿಂದ ಹಿಂಗ ಮುರು ತಿರ್ಗಿಸ್ತಾರಲ್ರಿ, ಅಂತಾವ್ ತಂದಿದ್ನೆ. ಇವ್ರು ಬ್ಯಾಡ. ಹಾಂ
ಅವು ಬಂಗಾರ.
ಹಾಂ ರೀ, ಅವಲ್ಲ ತಡ್ರೆ ತೋರಿಸ್ತೇನೆ ರೀ. ಇಲ್ಲ ಐತ್ ಕಪ್ ಅವಂದು ಇದ್ ಕಾಣ.
ಹಾಕೊಂಡ್ ಮೇಲೆ ಮೋಟ್ರ್ ಅಂತ ತೋರಿ ನೋಡತ್ತ.
ಅಳ್ಗ್ಯಾಡ್ಬಾರ್ದು ಪಾಪ. ನೀವು ಹಿಡ್ಕೊರಿ ಅವನು.
ಯಾಕ್ರಿ? ಯಾಕ್ರಿ? ಆರು ಗುಂಜಿ ಇರ್ಬೇಕ್ರಿ.
ಇನ್ನಡ್ ಸಣ್ಣ ಇದ್ದಿದ್ದು ಇಲ್ರಿ ಅಣ್ಣ.
ಹೇಳ್ರಿ ಒಂದೇ ನಿಮಿಷ.
ದಾಟ್ಬೇಕಲ್ರಿ ಅವಂದ್ರಾಗ.
ಹೇಳ್ರಿ, ದಾಟ್ರಿ ದಾಡ್ದು ದಾಡ್ತಿಲ್ಲ ಅಂದ್ರೆ ಇಲ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅನ್ನ ಹೆಂಗಂತಪ್ಪ? ಆತ ನೋಡು.
ಬರೋಬ್ರಿ ಆದ್ವಲ್ಲ? ಬರೋಬ್ರಿ ಆದ್ವಲ್ರಿ?
ಹಾಂ.
ಅಣ್ಣ, ಪ್ರೆಸ್ ಅದಾವ್ರ ತಿರುಗಿಸೋದು.
ತಿರ್ಗಿಸ್ರಿ. ಒಂದೇ ಇಲ್ಲ.
ಮುಸ್ತತೇನ ಅಂತ್ರಿ.
ಅಲ್ರಿ.
ಇದು ನಮ್ದು ಇದು ಮೂವತ್ತು ವರ್ಷದ ಇರತ್ತ ಇವತ್ತು ಮುಚ್ಚೋದಿಲ್ಲ.
ಅದ ಹೊಲ ಸಿಕ್ಕೋಬಹುದು ಅಷ್ಟೇ.
ಏ ಹೆಂಗೆ ಒಂದೇ ಇರಲ್ಲ.
ಏ ನೀವು ಹೆಂಗಂತೀರ ಹಂಗೆ.
ಅಲ್ಲಿ ಮತ್ತೆ ಹುಡುಗಿ ಅದ್ರ ಅಂತ ಹೇಳ್ತಾರೆ, ಹುಡುಗ ಅಂದ್ರೆ ಒಂದೇ ಸಾಕು ತಗೋರಿ. ಮತ್ತೆ ಹುಡುಗಿನ ಅನಿಸುತ್ತಲ್ರಿ ಎರಡು ಇದು ಅಂದ್ರೆ.
ಹುಡುಗ ಹುಡುಗನಿ.
ಹೌದಿಲ್ರಿ, ಒಂದ್ ಸಾಕು ತಗೋರಿ.
ಹುಡುಗ ಹುಡುಗನಿ.
ಹ್ಞೂ
ಬರ್ತಲ್ರಿ ಸೈಜ್. ಏನಪ್ಪ ನಮ್ಗೇನು ಬೇಡ, ಅದು ಎರಡು ಚೈನಾ ಮಾಡಿ ಅಲ್ಲಿ ಇಲ್ಲಿ ಕೊಂಡಿ ಬಸಿದು ಮಾಡಪ್ಪ ಅಂತಂದ್ರೆ ಇದಿಲ್ರಿ, ನಿಮ್ಮದು ಇಪ್ಪತ್ನಾಲ್ಕು ಗ್ರಾಮ್ ಮಾಡ ಹಾಕೈತೆ.
ಇದು ಹಳೇದೈತಿ, ಇದನ್ನ ಚೇಂಜ್ ಮಾಡ್ಸಕ್ಕೆ ಬಂದೇವಿ. ಬಟ್ ಇದ್ದ ಸೇಮನ್ನ ಈ ಥರ ಅನ್ನತ್ತಾರ ಅವ್ರು.
ನಾ ಫೋಟೋ ತೋರಿಸಿದ್ನಲ್ರಿ ಆಗಲೇ, ಹಂಗೆ ಹಾಕೈತ್ರಿ ಬರೀ ಚೈನ್ ಅಷ್ಟೇ.
ನೋಡೋಣ ಯಾವ್ದು ತೊಗೊಳೋದಾಕತಿ.
ಯಾಕಂದ್ರೆ ಮತ್ತೆ ಅದನ್ನ ಕತ್ತರಿಸಿ ಕೊಂಡಿ ಹಚ್ಚಿ ಗುಂಡು ಹಾಕೋದಪ್ಪ ಅಂದ್ರೆ
ಎಷ್ಟೈತೆ?
ಟೆನ್ ಅನ್ನು ನೋಡ್ರಿ ಅಣ್ಣ, ಟೂ ಟೆನ್
ಎರಡು ಹನ್ನೆರಡು ಅದ. ಎರಡು ಹನ್ನೆರಡು ಎರಡು ಹದಿನಾಲ್ಕು.
ಮತ್ತೆ ಟೆನ್.
ಎಲ್ಲಿ ಓಕೆ ರೀ. ನೀವು ಇದಕ್ಕಿಂತ ಲೂಸ್ ಹಾಕಿದ್ರೆ ಅವ ಹಾಕೊಳ್ಳೋದು ತಕೊಳ್ಳೋದು ಮಾಡ್ತಾನೆ ರೀ. ಇದಾದ್ರೆ ಅವ್ನು ಹಾಕೋಕೆ ತೆಗಿಯಕ್ಕೆ ಬರೋದು ರೀ.
ಎಷ್ಟು ದಿವ್ಸ ನಡಿತೈತ್ರಿ ಅಣ್ಣ ಅದ್ರಿ?
ರಿಕ್ ಆಗುತ್ತಾನ.
ಭಾಳ ರಿಕ್ಕಾತಂದ್ರಿ.
ರಿಕ್ಕತ್ತಪ್ಪ ಅಂದ್ರೆ ತೆಗಿತಾನಲ್ರಿ.
ತೋರ್ಸಿ. ಹ್ಞೂ, ನಾನು ಕೊಡು.
ಹ್ಞೂ.
ಸೊ ಫಂಕ್ಷನ್ ಸಂಬಂಧ ಹೇರ್ ಕಟ್ಟು ಮಾಡಿಸಿದ್ದು ಮತ್ತು ಒಂದೇ ಸೈಡ್ ಅವಂಗ ಇಯರಿಂಗ್ಸ್ ಹಾಕಿದ್ದು, ಬಟ್ ಒಂದೇ ಸೈಡ್ ನಮಗೆ ಚಂದ ಕಾಣಿಸ್ಲಿಲ್ಲ ನನಗೆ. ಮತ್ತು ಈಗ ಎರಡು ಸೈಡ್ ಹಾಕೇವಿ. ಅದ್ರದ್ದು ನೆಕ್ಸ್ಟ್ ಡೇ vlog ಐತಿದ ನೋಡ್ರಿ. ಈಗ ಎರಡು ಸೈಡ್ ಹಾಕಿ ಹೆಂಗೆ ಕಾಣತಾನ.
ಹಾಯ್.
ಅಲ್ಲಿಂದ ನಾವು ಇಲ್ಲಿ ಪಿಜ್ಜಾ ತಿನ್ನಕ್ಕೆ ಬಂದೀವಿ. ಏನು ಬೇಕಪ್ಪಾಜಿ? ಹಾಂ, French ಫ್ರೈಸಾ?
Bye bye.
ಇಲ್ಲಿ ಮ್ಯಾಲೆ ಇಡಪ್ಪಾಜಿ. ಹ್ಞೂ, ಅದು ಸಾಕ್ಬಿಡಿ, ಪಿಜ್ಜಾ ತಿನ್ನ. ಹ್ಞೂ, ಸುಳಾತೈತಲ್ಲ.
ಬೇಕು.
ಅಲ್ಲಿ ಅದನ್ನ ಕೋಕ್ ಕುಡ್ದು ಈಗ ಮತ್ತೆ ಕಾಫಿ ಕುಡಿತೀನಿ.
ವಾಂತಿ ಬರ್ತೈತೆ.
ಹ್ಞೂ, ಇವಾಗ ಏನು ಹಾಕ್ಯಾವ?
ವಾಂತಿ.
ಹ್ಞೂ,
ಕಾಫಿ ಅದ.
ಇವಾಗ ಏನು ಹಾಕ್ಯಾವ?
ಕಾಫಿ ಅಂತ ಸಾಕು.
ಕಾಫಿ ಕೊಟ್ಟ ಇಶಾ ಇಶಾ ಕಬು.
ಹ್ಞೂ.
ಇದು ನಂದು ಸ್ಟ್ರಾಬೆರಿ ಮಿಲ್ಕ್ ಶೇಕ್.
ಅಲ್ಲಿ ಬರಲ್ಲ.
ಆ ಕಡೆಯಿಂದ ನನ್ನ ತೋರಿಸಿರಿ, ನಾನು ಬಂದೇನೋ ಇಲ್ಲ ಅನ್ಬೇಕು ನಾನು. ಫಿನಿಶಾ?
ನೋಡ್ರಿ, ಇಷ್ಟೆಲ್ಲ ತಿಂದಾಳು. ಇದನ್ನು ತಿಂದಾಳು, ಇದನ್ನು ತಿಂದಾಳು, ಇದು ಇದೊಂದು ಕುಡ್ದಾಳು, ಈಗ ಇದೊಂದು ಕುಡಿಯತ್ತಾಳು.